ಕಾರ್ಮಿಕರಂದ್ರೆ ಅವ್ರಿಗೆ ವಿಶೇಷವಾದ ಸ್ಥಾನ ಇದೆ. ಆದ್ರೆ ಏನಪ್ಪಾ ಅಂದ್ರೆ ಪ್ರ- ಈ ಗುರ್ಸ ಗುರ್ಸೋ ವಿಚಾರದಲ್ಲಿ ಯಾವುದೇ ಇಲಾಖೆಗಳಾಗ್ಲಿ ಬೇರೆ ಕಡೆ ಆಗ್ಲಿ ಕಾರ್ಮಿಕರು ಅಂದ ತಕ್ಷಣ ಬೇಗ ಅವ್ರನ್ನ ಗುರ್ಸಲ್ಲ. ಆದ್ರೆ ವಾಸ್ತವವಾಗಿ ಎಲ್ಲಾ ಕಡೆ ಕಷ್ಟಪಟ್ಟು ಕೆಲಸ ಮಾಡಿ ಟೈಮ್ ಸರಿಗೆ ವಸ್ತುಗಳನ್ನ ತಲುಪಿಸೋದಿರ್ಬೋದು, ಬೇರೆ ಬೇರೆ ಕೆಲಸಗಳು ಮಾಡೋದಿರ್ಬೋದು. ಯಾಕಂದ್ರೆ ಕಾರ್ಮಿಕರಂದ್ರೆ ಎಲ್ಲರೂ ಸೇರ್ಕೋತಾರೆ, ಅದ್ರಲ್ಲಿ ಯಾರೇ ಒಂದ್ ತರ ಎರಡ್ ತರ ಬೇರೆ ಬೇರೆ ಅಂತ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಈ ಒಂದು ಕಾರ್ಮಿಕರಿಗೆ ವಿಶೇಷವಾದ ಸ್ಥಾನ ಇದೆ. ಅದನ್ನ ಅರ್ಥ ಮಾಡ್ಕೊಂಡು ಆ ಸರ್ಕಾರನು ಸಾಕಷ್ಟು ವಿಚಾರಗಳಲ್ಲಿ ಕಾರ್ಮಿಕರಿಗೆ ಅವಕಾಶಗಳನ್ನ ಮಾಡ್ಕೊಡ್ತದೆ. ಇನ್ನು ಕೆಲವು ವಿಚಾರಗಳು ಕಾರ್ಮಿಕರದು ಬೇಡಿಕೆಗಳು ಇದ್ದೇ ಇದೆ. ಅದನ್ನ ಹಂತ ಹಂತವಾಗಿ ಈಡೇರಿಸೋ ನಿಟ್ಟಿನಲ್ಲಿ ಸರ್ಕಾರನು ಕೆಲಸ ಮಾಡ್ತದೆ. ಬಟ್ ಯಾವಾಗ್ಲೂ ನಾವು ಅನ್ಕೊಂಡಿದಂತ ಅನ್ಕೊಂಡಂತ ನಿರೀಕ್ಷೆಗಳಲ್ಲಿ ಕೆಲಸ ಆಗ್ಲಿಕ್ಕಿಲ್ಲ. ಆದ್ರೂ ತಕ್ಕ ಮಟ್ಟಿಗೆ ಇವತ್ತು ಏನು ಕಾರ್ಮಿಕರ ಕಾರ್ಡ್ ಇದ್ರೆ ಸಾಕಷ್ಟು ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಸರ್ಕಾರ ಕನ್ಸೆಷನ್ ಕೊಡುವಂತದ್ದು ಇರ್ಬೋದು ಅಥವಾ ಫ್ರೀ ಟ್ರೀಟ್ಮೆಂಟ್ ಕೊಡುವಂತ ಕೆಲಸಗಳನ್ನ ಮಾಡ್ಕೊಂಡ್ ಬಂದಿದೆ. ಮೂರು ಈ ನಮ್ಮ ಗುಂಡ್ಲುಪೇಟೆ ವಿಚಾರಕ್ಕೆ ಬರಂಗಿದ್ರೆ ಈಗಾಗ್ಲೇ ಅಧ್ಯಕ್ಷರು ರವಿ ಅವರು ಹೇಳ್ದಂತೆ ಹಿಂದೆನು ನಂಗೆ ನನ್ನ ಚುನಾವಣೆ ಸಮಯದಲ್ಲೂ ಆ, ಇಲ್ಲಿ ಒಂದ್ಸಲಿ ಬಂದು ಭೇಟಿ ಮಾಡಿದಾಗ ಹೇಳಿದ್ರು, ಈಗ ನಮ್ಗೆ ಒಂದು ಕಟ್ಟಡಕ್ಕೆ ನಮ್ಗೆ ಒಂದು ಜಾಗ ಕೊಡ್ಸ್ಕೊಡ್ಬೇಕು ನೀವು ಕಾರ್ಮಿಕ ಸಂಘಕ್ಕೆ ಅಂತ ಹೇಳಿದ್ರು. ಅದು ಈಗ ನಾವು ಮೂರ್ನಾಲ್ಕು ಜಾಗಗಳನ್ನ ಗುರ್ಸಿದೀವಿ. ಯಾಕಂದ್ರೆ ಈಗ ನಮ್ಗೆ ಆ, ವಿಚಾರ ಏನಪ್ಪಾ ಅಂದ್ರೆ ನಾಲ್ಕೈದು ಸಮುದಾಯದವರು ಕೂಡ ನಮ್ಗೆ ಈಗ ನಮ್ಗೆ ಟೌನ್ ಅಲ್ಲಿ ನಮ್ಗೆ ಜಾಗ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಜೊತೆಗೆ ಈ ಕಾರ್ಮಿಕ ಸಂಘದವ್ರಿಗೂ ಬೇಡಿಕೆ ಬಹುದಿನ, ಹೆಚ್ಚು ಕಮ್ಮಿ ನಾ ಶಾಸಕನಾಗಿ ಎರಡು ವರ್ಷ ಆಗಿದೆ, ಅವಾಗಿಂದನೂ ಇದೆ. ಖಂಡಿತವಾಗ್ಲೂ ನೀವು ಇಲ್ಲೇ ಸುತ್ತಮುತ್ತ ಜಾಗ ಬೇಕು ಅಂತ ಹೇಳ್ತಿದೀರಿ. ಈ ಕೋಡಹಳ್ಳಿ ಸರ್ಕಲ್ ಭಾಗದಲ್ಲೇ ಇಲ್ಲಿ ಯಾವ್ದಾದ್ರು ಸರ್ಕಾರಿ ಜಾಗ ಇದ್ದು ಪುರಸಭೆ ವ್ಯಾಪ್ತಿಯಲ್ಲಿ ಇದ್ರೆ ಅದನ್ನ ಅಲಾಟ್ ಮಾಡಿಸ್ಕೊಳ್ಳೋ ಅಂತ ಕೆಲಸ ಮಾಡ್ತೀವಿ. ಈಗ ನನ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇಲ್ಲಿ ಯಾವ್ದೋ ಆ ತರ ಜಾಗಗಳು ಖಾಲಿ ಇರೋದು ಗೊತ್ತಿಲ್ಲ. ನಾನು ಈಗ ನೀವು ಯಾವ್ದಾದ್ರು ತೋರ್ಸಿದ್ರೆ ಪರ್ಟಿಕ್ಯುಲರ್ ಆಗಿ ಇಂಥ ಜಾಗನೇ ಇದೆ ಅಂತ ಅಂದ್ರೆ ಅದೇನು ಖಾತೆ ಸರ್ಕಾರದ ಹೆಸರಲ್ಲಿದ್ರೆ, ಪುರಸಭೆ ವ್ಯಾಪ್ತಿಯಲ್ಲಿ ಪುರಸಭೆ ಹೆಸರಲ್ಲಿದ್ರೆ ಅದನ್ನ ನಿಮ್ಮ ಕಾರ್ಮಿಕ ಇಲಾಖೆಗೆ ವರ್ಗಾಯಿಸ್ಕೊಡಕ್ಕೆ ಏನಾಗಬೇಕು ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಅಲ್ಲಿ ಅಕಸ್ಮಾತ್ ಇಲ್ಲಿ ಜಾಗ ಇಲ್ಲದೆ ಇದ್ರೆ ಇಲ್ಲಿ ಜಾಗ ಇಲ್ಲದೆ ಇದ್ರೆ T A P C M S ಹತ್ರ ಒಂದು ಜಾಗ ಇದೆ. ಅದು ಹಿಂದೆ ನಮ್ಮ ಒಂದ್ ಸಂಘದವ್ರು ನೋಡಿದ್ರು, ಅದು ಅವ್ರು ಯಾಕೋ ಅವ್ರಿಗೆ ಸೂಕ್ತ ಇಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದಾರೆ. ಇಲ್ಲಿ ನೀವು ಫಸ್ಟ್ ಆಪ್ಷನ್ ಇಲ್ಲಿ ನೋಡಿ, ನೋಡ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ದು ಮಾಡ್ಕೋಬಹುದು ಅಂದ್ರೆ ಅದಕ್ಕೆ ಏನ್ ಸಹಕಾರ ಬೇಕೋ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ಅದ್ರ ಬಗ್ಗೆ ಯಾವುದೇ ತರದ ಅನುಮಾನ ಬೇಡ. ಆದ್ರೆ ಅದು ಅಕಸ್ಮಾತ್ ಇಲ್ಲಿ ಆ ಜಾಗ ಆಗದೆ ಹೋದ್ರೆ ಆ ಜಾಗನ ನೋಡಿ ಅದು ಖಂಡಿತವಾಗ್ಲೂ ಸೂಕ್ತವಾಗಿದೆ, ಅದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಹಂಗಾಗಿ ಅದನ್ನಾದ್ರೂ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಏನು ವಿಶೇಷವಾಗಿ ಅದ್ರ ಜೊತೆಗೆ ಆ, ಕಾರ್ಮಿಕರಿಗೆ ನಮ್ಮ ಇಲಾಖೆಗಳ ಕಾರ್ಮಿಕ ಇಲಾಖೆಯಿಂದ ಸ- ಸ- ತಲುಪಬೇಕಾದ ಸೌಲಭ್ಯಗಳನ್ನು ಕೂಡ ತಲುಪಿಸ್ತಿದೀವಿ. ಈಗ ಕೆಲವು ಸಮಸ್ಯೆಗಳಾಗಿದ್ದಾವೆ. ಕೆಲವು ಬಹುಶಃ ನಾವು ಕಾರ್ಮಿಕ ಕಾರ್ಡ್ ಮಾಡ್ಕೊಂಡಿದ್ರು ನಮ್ಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆ, ಅನುಕೂಲ ಆಗ್ತಿಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಬಂದಿದೆ. ಅದನ್ನ ನಾವು ಕೂಡ ಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಯಾಕಂದ್ರೆ ಹಿಂದೆ ಹೋದ ಎರಡು ವರ್ಷದಿಂದ, ಒಂದು ವರ್ಷದಿಂದ ಲ್ಯಾಪ್ಟಾಪ್ ಕೊಟ್ಟಿದ್ರು, ಈ ವರ್ಷ ಕೊಟ್ಟಿಲ್ಲ ಮ- ಮಕ್ಕಳುಗಳ ಕಾರ್ಮಿಕರ ಮಕ್ಕಳಿಗೆ ಓದ್ಲಿಕ್ಕೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನ ಸರ್ಕಾರ ಘೋಷಣೆ ಮಾಡಿದ್ರೆ ಖಂಡಿತವಾಗ್ಲೂ ತಲುಪಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಕಾರ್ಮಿಕರ ಕಾರ್ಯ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಒದಗಿಸುವಂತ ಕೆಲಸ ಮಾಡೋ ನಿಟ್ಟಿನಲ್ಲಿ ಸರ್ಕಾರಕ್ಕೂ ನಾವು ಮನವಿ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ಸುಮಾರು ಆ ಸೌಲಭ್ಯಗಳು ಅದರಲ್ಲಿ ದೊರಕ್ತಿಲ್ಲ. ಅದೆಲ್ಲ ದೊರಕಿಲ್ಲ ಅಂತ ಯಾಕೆ?
ಕೂಲಿ ಕಾರ್ಮಿಕರಿಗೆ
ಹಾ
ಎಂಬತ್ತೆರಡರಿಂದ
ಹಾ ಆಯ್ತು, ಇದ್ರ ಬಗ್ಗೆ ಪ್ರಸ್ತಾವನೆ ಈಗ ಹೇಳ್ತಿದ್ದಾರೆ, ನಮ್ಗೆ ಯಾವುದೇ ತರ ಸೌಲಭ್ಯಗಳು ಸಿಗ್ತಿಲ್ಲ ಅದರಿಂದ ಅಂತ. ನಾನು ಖಂಡಿತವಾಗ್ಲೂ ಫಸ್ಟ್ ಅದ್ ಏನ್ ಆಗ್ಬೇಕು, ಏನ್ ಯಾವ ತರ ಪರಿಸ್ಥಿತಿ, ಏನ್ ಬದಲಾವಣೆಗಳ ಆಗ್ಬೇಕಾ, ಅಥವಾ ನಿಮ್ಗೆ ಕಾರ್ಡ್ ಮಾಡಿಸ್ಕೊಂಡ್ರೆ ಅವಕಾಶಗಳೇನಿದೆ ಅನ್ನೋ ತಿಳ್ಕೊಂಡು ಮಾಹಿತಿಗಳು ತಗೊಂಡು ಕೊಡ್ತೀನಿ, ಅದ್ರ ಪ್ರಕಾರ ಮಾಡೋಣ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಂಗೆ ಒಂದ್ ಸ್ವಲ್ಪ ಅವಕಾಶ ಕೊಟ್ಟು, ಈಗ ಸಮಯ ಕೊಟ್ಟಿದ್ದೀರಿ, ಆದ್ರೆ ಇನ್ನೊಂದ್ ಸ್ವಲ್ಪ ಸಮಯ ಕೊಟ್ಟು ನೀವೇ ಜಾಗನ ಗುರ್ಸಿ, ಅಕಸ್ಮಾತ್ ಇಲ್ಲಿ ಇದೆ ನಮ್ಗೆ ಆಗತ್ತೆ ಅಂದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳ್ಳೋ ಕೆಲಸ ಮಾಡ್ತೀವಿ. ಜೊತೆಗೆ ಅದಾಗದೇ ಇದ್ರೆ ನಾ ಹೇಳಿರೋ ಜಾಗನ ನೋಡಿ ಅದು ಸೂಕ್ತವಾಗಿದ್ರೆ ಅದು ನಮ್ಮ ಎರಡರಲ್ಲಿ ಒಂದು ಮಾಡ್ಕೊಡೋಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳು ಏನು ನಮ್ಮ ಸಂಘದ ಈಗ ಮಾತಾಡ್ತಾ ಗೋವಿಂದರಾಜು ರವಿ ಅವರೆಲ್ಲ ಹೇಳ್ದಂಗೆ ನಮ್ಗೆ ಯಾವುದೇ ತರ ಸೌಲಭ್ಯಗಳು ಸಿಗ್ತಿಲ್ಲ ಅಂತೀರ, ಅದ್ರ ಬಗ್ಗೆ ನಾನು ಕಾರ್ಯ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ಜೊತೆ ಒಂದ್ಸಲಿ ಚರ್ಚೆ ಮಾಡಿ, ಅವ್ರ ಜೊತೆ ಸಭೆ ಮಾಡಿ ನಿಮ್ಗೆ ಒದಗಿಸ್ಬೇಕಾಗಿರೋಂಥದ್ದು. ಯಾಕಂದ್ರೆ ಅಸ ಅಸಂಘಟಿತ ಕಾರ್ಮಿಕರಿಗೆ ಅವಕಾಶಗಳು ಕಮ್ಮಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಸರ್ಕಾರದ ಗಮನ ತಂದು ಕೆಲಸ ಮಾಡೋಣ, ಸರ್ಕಾರದ ಸೌಲಭ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸೋದಕ್ಕೆ ತಮಗೆಲ್ಲ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ.